ಎಲ್ಲರಿಗೂ ನಮಸ್ಕಾರ. nimmastilla_bro youtube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಮತ್ತೊಂದು ಪುಸ್ತಕದ ಒಂದು ಪರಿಚಯ ಮಾಡಲಿಕ್ಕೆ ಈ ಒಂದು ವಿಡಿಯೋನ ಮುಂದಾಗ್ತಾ ಇದ್ದೇನೆ. ಈ ವಿಡಿಯೋದಲ್ಲಿ ಆ ಒಂದು ಪುಸ್ತಕದ ಹೆಸರೇ ರಂಗಸ್ವಾಮಿ ಮೂಕನಹಳ್ಳಿಯವರು ಬರೆದಂತಹ ಷೇರು ಮಾರುಕಟ್ಟೆ ಸಮಗ್ರ ಹೂಡಿಕೆ ಮಾರ್ಗದರ್ಶಿ. ಇದು ಅವರ ಒಂದು ಷೇರು ಮಾರುಕಟ್ಟೆಗೆ ಸಂಬಂಧಪಟ್ಟಂತಹ ಸುಲಲಿತವಾದಂತಹ, ಸುದೀರ್ಘವಾದಂತಹ, ಆಳವಾದಂತಹ ಸುಮಾರು 224 ಪುಟಗಳುಳ್ಳ ಒಂದು ಪುಸ್ತಕ ಅಂತಲೇ ಹೇಳ್ಬೋದು. ಈ ಒಂದು ಪುಸ್ತಕದಲ್ಲಿ ಏನೇನು ಇದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ youtube ಚಾನಲ್ ಅಂತ nimmastilla_bro youtube ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದೀರಾ ಅಂದರೆ, ನಮ್ಮ youtube ಚಾನಲಲ್ಲಿ ಹಲವಾರು ವಿಷಯಗಳ ಕುರಿತಾದಂಥ ವೀಡಿಯೋಸ್ಗಳನ್ನು ಹಾಕಲಾಗಿದೆ. ಪುಸ್ತಕ ವಿಮರ್ಶೆಗಳಿಂದ ಹಿಡಿದು ರಾಜಕೀಯ, ಹಾಗೆ ವಿಜ್ಞಾನ ಮತ್ತು ಇನ್ನೂ ಹತ್ತು ಹಲವು ಮಾಹಿತಿಗಳು ಈ ಒಂದು youtube ಒಂದು ವಾಹಿನಿಯಲ್ಲಿ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ, ಜಾಲತಾಣದಲ್ಲಿ ಸಿಗುತ್ತೆ ಅಂತ ಹೇಳ್ತಾ ನಮ್ಮ ಈ ಒಂದು ವಿಡಿಯೋನ ಪ್ರಾರಂಭಿಸೋಣ. ಈ sharemarket ಅಂದರೆ ಏನು? share ಮಾರ್ಕೆಟಿಗೆ ಹೋಗಬೇಕು ಒಳಗಡೆ ಅಂದರೆ ಯಾವ ರೀತಿಯಾದಂಥ ತಯಾರಿನ ನಡೆಸಬೇಕು, share ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡಬೇಕು ಅಂದರೆ ಯಾವ್ಯಾವ ರೀತಿಯಾದಂಥ ರಿಸ್ಕ್ಗಳಿದೆ, ಮತ್ತು sharemarket ಬಗ್ಗೆ ತಿಳಿದುಕೊಳ್ಬೇಕಾದಂಥ ಅಂಶಗಳು ಏನು, ಇದರ ಬಗ್ಗೆ ಸಮಗ್ರವಾಗಿ ನಿಮಗೆ ಮಾಹಿತಿ ಬೇಕು ಅಂದರೆ ಈ ಒಂದು ಪುಸ್ತಕ ನಿಮಗೆ ಬಹಳ ಉಪಯೋಗವಾಗಲಿದೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಫಂಡಮೆಂಟಲ್ ಅನಾಲಿಸಿಸ್ ಆಗಿರಲಿ, ಟೆಕ್ನಿಕಲ್ ಅನಾಲಿಸಿಸ್ ಆಗಿರಲಿ, futures and options, intraday trading, derivatives ಅಂದರೆ ಏನು, ಫಾರೆಕ್ಸ್ ಅಂದರೆ ಏನು, ಈ ರೀತಿ ಹಲವಾರು ಹಣಕಾಸಿಗೆ ಕುರಿತಾದಂತಹ ಕೆಲವು ಸಂದೇಹಗಳಿರ್ಬೋದು ನಿಮ್ಮಲ್ಲಿ, ಸಂಶಯಗಳಿರ್ಬೋದು ಕೆಲವು, ಅದಕ್ಕೆಲ್ಲವೂ ಸಹ ಒಂದು ರೀತಿಯಾದಂಥ ಪರಿಹಾರವನ್ನು ಒದಗಿಸಿಕೊಡುವಂಥ ಪುಸ್ತಕ ಈ ಒಂದು ಪುಸ್ತಕ ಅಂತ ಹೇಳ್ಬೋದು. ಈ ಪುಸ್ತಕದಲ್ಲಿ ಕೇವಲ ಷೇರು ಮಾರುಕಟ್ಟೆಗೆ ಮಾತ್ರ ಈ ಒಂದು ಪುಸ್ತಕ ಸೀಮಿತನಾ ಅಂದರೆ ಇಲ್ಲ, ನಮ್ಮ economy ಗೆ ಸಂಬಂಧಪಟ್ಟಂತಹ ವಿಷಯಗಳನ್ನು ಸಹ ಈ ಒಂದು ಪುಸ್ತಕ ಹೇಳ್ತಾ ಹೋಗುತ್ತೆ. ಮತ್ತು ಷೇರು ಮಾರ್ಕೆಟ್ನಲ್ಲಿ ಯಾವ್ಯಾವ ರೀತಿಯಾಗಿ ಹೂಡಿಕೆ ಮಾಡಬೇಕು, ಹೇಗೆ ಲಾಭವನ್ನು ಗಳಿಸಬೇಕು, ತೆರಿಗೆ ಕುರಿತಾದಂಥ ಮಾಹಿತಿಯಾಗಿರಲಿ, ಈ ರೀತಿ ಹಲವಾರು ವಿಚಾರಗಳನ್ನು ಈ ಒಂದು ಪುಸ್ತಕ ಹೇಳ್ತಾ ಹೋಗುತ್ತೆ. ಇತ್ತೀಚಿನ ಬಜೆಟಿನಲ್ಲಿ ಕೆಲವೊಂದು ಬದಲಾವಣೆಗಳಾಗಿದೆ. ಆ ಒಂದು ಬದಲಾವಣೆಗಳನ್ನು ಈ ಒಂದು ಪುಸ್ತಕದಲ್ಲಿ ಅಪ್ಡೇಟ್ ಆಗಿಲ್ಲ. ನಾನು ಈ ಪುಸ್ತಕ ಕಂಡುಕೊಂಡು ಸುಮಾರು ಒಂದು ವರ್ಷ ಆಯಿತು. ಈಗ ಒಂದು ಪುಸ್ತಕ ಓದುವಂಥ ಒಂದು ಅವಕಾಶ ಸಿಕ್ತು. ಸೊ ಹೀಗಿರ್ಬೇಕಾದ್ರೆ ಕೆಲವೊಂದು ವಿಚಾರಗಳ ಅಪ್ಡೇಟ್ ಆಗಿಲ್ಲ. ಸೊ ಅಂದರೆ ಈ long term capital gain tax, short term capital gain ಟ್ಯಾಕ್ಸ್ನ ಒಂದು ಪರ್ಸೆಂಟೇಜಲ್ಲಿ ವ್ಯತ್ಯಾಸಗಳಾಗಿದೆ. Short term capital gain tax 15ರಿಂದ 20% ಏರಿಕೆ ಮಾಡಲಾಗಿದೆ. ಲಾಂಗ್ ಟರ್ಮ್ನಲ್ಲಿ 10%ಇಂದ 12.5% ಅಷ್ಟು ಏರಿಕೆ ಮಾಡಲಾಗಿದೆ ಅನ್ನುವಂಥ ಅಂಶನ ಇಲ್ಲಿ ಹೇಳ್ತಾ, ಈ ಒಂದು ಪುಸ್ತಕವನ್ನು ನೀವು ಓದಬೇಕಾದ್ರೆ ಆ ಅಂಶಗಳನ್ನು ಗಮನಿಸಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು 1 ಲಕ್ಷಕ್ಕಿಂತ ಮೇಲೆ ನೀವು ಒಂದು ಶೇರ್ಸನ್ನು ಅಥವಾ ಮ್ಯೂಚುವಲ್ ಫಂಡನ್ನು ನೀವು ಮಾರಿದ್ರಿ ಅಂದರೆ 10% TDS ಕಟ್ಟಾಗ್ತಾಯಿತ್ತು. ಈಗ ಅದು 1.25 ಲಕ್ಷ ಆಗಿ ಏರಿಕೆ ಮಾಡಲಾಗಿದೆ. 1.25 ಲಕ್ಷಕ್ಕಿಂತ ಮೇಲೆ ಹೋದರೆ ಮಾತ್ರ ಈ TDS ಕಟ್ಟಾಗುತ್ತೆ. ಮತ್ತು ಆ TDSನ ಪ್ರಮಾಣ ಸಹ ಏರಿಸಲಾಗಿದೆ. ಅದು ಈ ಹಿಂದೆ 10% ಇದ್ದಿದ್ದು ಈಗ 12.5% ಆಗಿದೆ ಅನ್ನುವಂಥ ವಿಚಾರ. ಈ ಅಂಶಗಳನ್ನೆಲ್ಲ ಗಮನ ಇಟ್ಕೊಂಡು ಈ ಒಂದು ಪುಸ್ತಕವನ್ನು ನೀವು ಓದಿ ಅವಾಗ ಸ್ವಲ್ಪ ಅಪ್ಡೇಟೆಡ್ ಆಗಿ ನೀವು ಇರ್ತೀರಾ ಅನ್ನುವಂಥ ವಿಚಾರ. ಮತ್ತು ಈ ಒಂದು ಪುಸ್ತಕದಲ್ಲಿ share ಮಾರ್ಕೆಟ್ಗೆ ಸಂಬಂಧಪಟ್ಟಂಥ ಕಾರ್ಪೊರೇಟ್ ಆ್ಯಕ್ಷನ್ಸ್ ಅಂದರೆ ಏನು, ಡಿವಿಡೆಂಟ್ ಅಂದರೆ ಏನು, investing ಅಂದರೆ ಏನು, trading ಅಂದರೆ ಏನು, ಮತ್ತು ಅಸೆಟ್ಸ್ಗಳಂದರೆ ಏನು, ಬ್ಯಾಲೆನ್ಸ್ ಶೀಟ್ನ ಹೇಗೆ ಓದಬೇಕು, ಬ್ಯಾಲೆನ್ಸ್ ಶೀಟಿನ ಮೂಲಕ ಫಂಡಮೆಂಟಲ್ ಅನಾಲಿಸಿಸ್ ಹೇಗೆ ಮಾಡೋದು, ಒಂದು ಸ್ಟಾಕ್ನ ಹೇಗೆ ಆಯ್ಕೆ ಮಾಡೋದು, ಮತ್ತು ಟೆಕ್ನಿಕಲ್ ಇಂಡಿಕೇಟರ್ಸ್ಗಳು ಅಂತ ಕರಿತೀವಲ್ಲ ಅದರಂದರೆ ಏನು, ಟೆಕ್ನಿಕಲ್ ಅನಾಲಿಸಿಸಲ್ಲಿ ಯಾವ್ಯಾವ ರೀತಿಯಾದಂಥ ಚಾರ್ಟ್ಸನ್ನ ಅನಲೈಸ್ ಮಾಡಬೇಕಾಗತ್ತೆ, ಯಾವ್ಯಾವ ರೀತಿಯಾದ ಇಂಡಿಕೇಟರ್ಸ್ಗಳಿದ್ದಾವೆ ಟೆಕ್ನಿಕಲ್ ಇದರಲ್ಲಿ ಅನಾಲಿಸಿಸಲ್ಲಿ, ಇದರ ಕುರಿತಾಗಿ RSI index ಆಗಿರಲಿ, ಮೂವಿಂಗ್ ಆ್ಯಾವ್ರೇಜ್ ಆಗಿರಲಿ, ಹಲವಾರು ಟೆಕ್ನಿಕಲ್ ಇಂಡಿಕೇಟರ್ಸ್ ಬಗ್ಗೆ ವಿವರವನ್ನು ನೀಡ್ತಾ ಹೋಗ್ತಾರೆ. ಮತ್ತು ಕೆಲವು ಷೇರು ಮಾರ್ಕೆಟಿಗೆ ಸಂಬಂಧಪಟ್ಟಂಥ ಟರ್ಮಿನಾಲಜೀಸ್ಗಳ ಬಗ್ಗೆ ಸಹ ಹೇಳ್ತಾರೆ. ಮತ್ತು ಹಣಕಾಸಿಗೆ ಸಂಬಂಧಪಟ್ಟಂತೆ ಯಾವ್ಯಾವ ರೀತಿಯಾಗಿ ನೀವು ಹೂಡಿಕೆನ ಮಾಡಬೇಕು, ಸ್ಟ್ರಾಟಜಿಗಳು ಹೇಗೆ ಏನು ಅನ್ನುವಂಥ ಮಾಹಿತಿ ನಿಮಗೆ ಸಿಗುತ್ತೆ. ಮತ್ತು ಲಾಸ್ನ ಹೇಗೆ ಕಮ್ಮಿ ಮಾಡಬೇಕು, ಮತ್ತು ಸ್ಪೆಕ್ಯುಲೇಷನ್ಗೆ ಯಾಕೆ ನೀವು ಕಿವಿ ಕೊಡಬಾರ್ದು, ಮಾರ್ಕೆಟ್ನಲ್ಲಿರುವಂಥ ರಿಸ್ಕ್ಗಳೇನು, ಆ ರಿಸ್ಕಿಂದ ಹೊರಗೆ ಬರೋದಕ್ಕೆ ಯಾವ ರೀತಿಯಾದಂಥ ನಿರ್ಣಯಗಳನ್ನು ನೀವು ತೊಗೊಬೇಕು ಅನ್ನುವಂಥ ವಿಚಾರ ಆಗಿರಲಿ. ಈ ಥರ 10 ಹಲವು ಅಂಶಗಳನ್ನು ಈ ಒಂದು ಪುಸ್ತಕ ಓದ್ಬೇಕಾದ್ರೆ ನಿಮಗೆ ಸಿಗ್ತಾ ಹೋಗುತ್ತೆ. ಅದು ಸುದೀರ್ಘವಾಗಿ ಈ ಒಂದು ಪುಸ್ತಕ ಓದ್ಬೇಕಾದ್ರೆ ಗೊತ್ತಾಗುತ್ತೆ ಅನ್ನುವಂಥ ವಿಚಾರ. ಸುಮಾರು 19 ಅಧ್ಯಾಯ ಇದೆ ಒಂದು ಪುಸ್ತಕದಲ್ಲಿ. ಕನ್ನಡದಲ್ಲಿ, ಸರಳ ಕನ್ನಡದಲ್ಲಿ ಎಲ್ಲರೂ ಅರ್ಥ ಮಾಡಿಕೊಳ್ಳುವಂಥ ರೀತಿಯಲ್ಲಿ ಲೇಖಕರು ಈ ಒಂದು ಪುಸ್ತಕವನ್ನು ಬರೆದಿದ್ದಾರೆ ಅಂತ ಹೇಳ್ಬೋದು. ಅದರಲ್ಲಿ ಒಂದೊಂದೇ ಚಾಪ್ಟರ್ ವೈಸ್ ಆಗಿ ನಾನು ಹೇಳ್ತಾ ಹೋಗ್ತೀನಿ. 19 ಚಾಪ್ಟ್ರಲ್ಲಿ ಮೊದಲನೇ ಚಾಪ್ಟರ್ ಹೂಡಿಕೆ ಯಾಕೆ ಮಾಡಬೇಕು, ಎರಡನೇದು ಹೂಡಿಕೆಯೊಂದಿಗೆ ಬರುವಂಥ ಅಪಾಯಗಳೇನು, share ಹೋಲ್ಡರ್ಸ್ನ ಹಕ್ಕುಗಳೇನು ಮೂರನೇ ಚಾಪ್ಟರ್, ನಾಲ್ಕನೇದು ಹೂಡಿಕೆದಾರರು ಯಾಕೆ ಹಣವನ್ನು ಕಳೆದುಕೊಳ್ತಾರೆ, ಅವರ ಮಾಡುವಂಥ ಸಾಮಾನ್ಯ ತಪ್ಪುಗಳೇನು, ಫಂಡಮೆಂಟಲ್ ಅನಾಲಿಸಿಸ್ ಐದನೇ ಚಾಪ್ಟರ್ ಆಗಿದೆ, ಆರನೇ ಚಾಪ್ಟರ್ ಟೆಕ್ನಿಕಲ್ ಅನಾಲಿಸಿಸ್, ಏಳನೇದು ಸೆಂಟಿಮೆಂಟಲ್ ಅನಾಲಿಸಿಸ್ ಅಂತ ಹೇಳಿದೆ. ಭಾವನೆಗಳಿಗೆ ಯಾಕೆ ನಾವು ಹೆಚ್ಚಾಗಿ ಒತ್ತು ಕೊಡಬಾರದು share ಮಾರ್ಕೆಟಲ್ಲಿ, ಮತ್ತು ಭಾವನೆಗಳಿಗೆ ಒತ್ತು ಕೊಡೋದ್ರಿಂದ ಆಗುವಂಥ ಲಾಸಸ್ಗಳೇನು, ನಷ್ಟಗಳೇನು ಅನ್ನೋಂಥ ವಿಚಾರ ಮಾತಾಡ್ತಾರೆ. ಷೇರುಗಳ ಮೇಲಿನ ತೆರಿಗೆ ರೀತಿ ಎಂಟನೇ ಅಧ್ಯಾಯ, ಒಂಬತ್ತನೇ ಅಧ್ಯಾಯ ಅಲ್ಗೋ trading, ಅಲ್ಗೋರಿದಮಿಕ್ trading ಅಂದರೆ ಏನು, ರೋಬೋ ಅಡ್ವೈಸರಿ ಅಂದರೆ ಏನು, ಪೋರ್ಟ್ಫೋಲಿಯೋ ಮ್ಯಾನೇಜ್ಮೆಂಟ್ ಸರ್ವಿಸ್ PMS ಅಂದರೆ ಏನು, ಮತ್ತು 10ನೇ ಚಾಪ್ಟರ್ ಮ್ಯೂಚುವಲ್ ಫಂಡ್ ಬಗ್ಗೆ, 11 ಸೆಕ್ಯೂರಿಟೀಸ್ ಅಂದರೆ ಏನು ಅನ್ನೋದ್ರ ಬಗ್ಗೆ ಮಾಹಿತಿ ಹೇಳ್ತಾರೆ. 12 ಪ್ರೈಮರಿ ಮಾರ್ಕೆಟ್ನಲ್ಲಿ ಹೇಗೆ ಹೂಡಿಕೆ ಮಾಡಬೇಕು, 13 ಸೆಕೆಂಡರಿ ಮಾರ್ಕೆಟಲ್ಲಿ ಹೇಗೆ ಹೂಡಿಕೆ ಮಾಡಬೇಕು, 14 ಡಿರೈವೇಟಿವ್ಸ್, 15 ಷೇರು ಮಾರುಕಟ್ಟೆಯನ್ನು ಉತ್ತೇಜಿಸುವ ಅಂಶಗಳು, 16 ಕಾರ್ಪೊರೇಟ್ ಕಂಪನಿಗಳ ಷೇರಿನ ಮೇಲಿನ ಕ್ರಮಗಳು, 17 ಷೇರು ಮಾರುಕಟ್ಟೆ ಟರ್ಮಿನಾಲಜಿಗಳು, 18 ಹೂಡಿಕೆದಾರನ ರಕ್ಷಣೆ ಅಹವಾಲು ಮತ್ತು ಪರಿಹಾರ, 19 ಟ್ರೇಡರ್ಗಳಿಗೆ ಒಂದಷ್ಟು ಗೋಲ್ಡನ್ ರೂಲ್ಸ್. ಸೊ ಈ ರೀತಿ ಸುಮಾರು 19 ಅಧ್ಯಾಯ ಉಳ್ಳಂಥ ಒಂದು ಈ ಪುಸ್ತಕ ರಂಗಸ್ವಾಮಿ ಮೂಕನಹಳ್ಳಿಯವರು ಬರೆದಿರುವಂಥ ಒಂದು ಪುಸ್ತಕ ಇದೆ. ಎಲ್ಲ ಅಧ್ಯಾಯದಲ್ಲೂ ಸಹ ಒಂದು ರೀತಿ ಟಿಪ್ಸ್ ರೀತಿಯಲ್ಲಿ ಅವರು ಕೊನೆಯ ಮಾತು ಅಂತ ಹಾಕಿದ್ದಾರೆ. ಅದರಲ್ಲಿ ಹಲವಾರು ಮಾಹಿತಿನ ಕೂಡ ನಿಮಗೆ ಆ ಒಂದು ಟಿಪ್ಸ್ ಮೂಲಕ ನಿಮಗೆ ಕಲೆ ಹಾಕಬೇಕಾದ್ರೆ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಈ ಒಂದು ಪುಸ್ತಕ ಏನಿದೆ, ಇದು ಷೇರು ಸಾಮ್ರಾಜ್ಯ ಕಲಿತವನೇ ಅಧಿಪತಿ ಅನ್ನುವಂಥ ಇನ್ನೊಂದು ಪುಸ್ತಕ ಇದೆ. ಅದರ ಒಂದು ಮುಂದುವರೆದ ಭಾಗವಾಗಿ ಇದನ್ನು ನೀವು ನೋಡ್ಬೋದು. ಆ ಎರಡು ಪುಸ್ತಕವನ್ನು, ಷೇರು ಸಾಮ್ರಾಜ್ಯ ಕಲಿತವನೇ ಅಧಿಪತಿ ಮತ್ತು ಷೇರು ಮಾರುಕಟ್ಟೆ ಸಮಗ್ರ ಹೂಡಿಕೆ ಮಾರ್ಗದರ್ಶಿ, ಎರಡು ಪುಸ್ತಕವನ್ನು ಓದಿದ್ರೆ ನಿಮಗೆ ಒಂದು ಓವರಾಲ್ ಆಗಿ ಈ sharemarket ಬಗ್ಗೆ ನಿಮಗೆ ಮಾಹಿತಿ ಸಿಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಹಿಂದೆ ಕೂಡ ನಾನು ಷೇರು ಮಾರುಕಟ್ಟೆ ಕಲಿತವನೇ ಅಧಿಪತಿಯ ಪುಸ್ತಕದ ಒಂದು ವಿಮರ್ಶೆ ಸಹ ಮಾಡಿದ್ದೀನಿ. ಅದರ ಬಗ್ಗೆ ಮಾಹಿತಿನ ಸಹ ಹಂಚ್ಕೊಂಡಿದ್ದೀನಿ. ಆ ವಿಡಿಯೋನ ಸಹ ನಾನು ಫಸ್ಟ್ ಕಮೆಂಟ್ನಲ್ಲಿ ಹಾಕ್ತೀನಿ, ಆ ಲಿಂಕನ್ನು ಶೇರ್ ಮಾಡ್ತೀನಿ. ಸಾಧ್ಯವಾದರೆ ಆ ಒಂದು ವಿಡಿಯೋನ ಸಹ ನೀವು ನೋಡಿ. ಈ ಒಂದು ಪುಸ್ತಕಗಳನ್ನು ಖರೀದಿ ಮಾಡಿ ಓದೋದ್ರ ಮೂಲಕ sharemarket ಅಂದರೆ ಏನು ಅನ್ನೋದನ್ನು A to Z ಆಗಿ ಕನ್ನಡದಲ್ಲಿ ಸುಲಲಿತವಾಗಿ ಈಸಿಯಾಗಿ ಅರ್ಥ ಮಾಡ್ಕೊಬೋದು ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ತುಂಬ ಅದ್ಭುತವಾಗಿ ರಂಗಸ್ವಾಮಿ ಮೂಕನಹಳ್ಳಿಯವರು ಈ ಒಂದು ಪುಸ್ತಕನ ಬರೆದಿದ್ದಾರೆ ಅಂತ ಹೇಳ್ತಾ ಮುಂದಿನ ಒಂದು ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ಪುಸ್ತಕ ಅಥವಾ ವಿಷಯದೊಂದಿಗೆ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ ಸಂದೇಶ.